ಇತ್ತೀಚಿನ ಕೆಲ ವರ್ಷಗಳಿಂದ ಭಾರತೀಯ ಮೂಲದ ಜನರು ವಿದೇಶಗಳ ರಾಜಕೀಯದಲ್ಲಿ ಕೇಂದ್ರ ಬಿಂದುವಾಗಿ ಗೋಚರಿಸ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ಕಮಲಾ ಹ್ಯಾರಿಸ್ ಇರಬಹುದು ಅಥವಾ ಬ್ರಿಟನ್ ಮಾಜಿ ಪ್ರಧಾನಿ ರಿಷಿ ಸುನಕ್ ಇರಬಹುದು ಅಥವಾ ಇನ್ನೂ ಅನೇಕರು ಇದ್ದಾರೆ. ಇದೀಗ ಈ ಪಟ್ಟಿಗೆ ಮತ್ತೊಂದು ಹೆಸರು ಸೇರ್ಪಡೆಯಾಗಿದೆ. ಹೌದು, ಮಾಜಿ ಯುಎಸ್ ಅಧ್ಯಕ್ಷ Donald Trump ಅವರು ಒಹಿಯೋ ಸೆನೆಟರ್ ಜೆಡಿ ವ್ಯಾನ್ಸ್ ಅವರನ್ನ ರಿಪಬ್ಲಿಕನ್ ಪಕ್ಷದ ಉಪಾಧ್ಯಕ್ಷ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಜೆಡಿ ವ್ಯಾನ್ಸ್ ಭಾರತದೊಂದಿಗೆ ವಿಶೇಷ ಸಂಪರ್ಕವನ್ನ ಹೊಂದಿದ್ದು, ಅವರ ಪತ್ನಿ Usha Chilukuri Vans ಭಾರತೀಯ ಮೂಲದವರು ಅನ್ನೋದು ವಿಶೇಷ. ಟ್ರಂಪ್ ಮೊನ್ನೆ ಟ್ರೂತ್ ಸೋಷಿಯಲ್ ವೆಬ್ಸೈಟ್ನಲ್ಲಿ ಪೋಸ್ಟ್ ಮೂಲಕ ಜೆಡಿ ವ್ಯಾನ್ಸ್ ಹೆಸರನ್ನ ತಮ್ಮ ಸಹಸ್ಪರ್ಧಿ ಅಂತ ಘೋಷಿಸಿದ್ದಾರೆ. ಇನ್ನು Usha Chilukuri Vans ಅವರು ಅಮೆರಿಕದ ರಾಷ್ಟ್ರೀಯ ಕಾನೂನು ಸಂಸ್ಥೆಯೊಂದರಲ್ಲಿ ವಕೀಲರಾಗಿದ್ದಾರೆ. ಜೆಡಿ ವ್ಯಾನ್ಸ್ ಅವರ ಪತ್ನಿ ಉಷಾ ವ್ಯಾನ್ಸ್ ಅವರ ಬೆಂಬಲವೂ ಪತಿಗೆ ಇದೆ ಅಂತ ಅಮೆರಿಕದ ಮಾಧ್ಯಮಗಳಲ್ಲಿ ಚರ್ಚೆ ನಡೀತಾ ಇದೆ. The New York times ವರದಿಯ ಪ್ರಕಾರ ಉಷಾ ಚಿಲುಕುರಿ ಮತ್ತು ಜೆಡಿ ವ್ಯಾನ್ಸ್ 2010ರ ದಶಕದಲ್ಲಿ ಯೇಲ್ ಲಾ ಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ ಮೊದಲು ಭೇಟಿಯಾಗಿದ್ದರು. ಆ ಸಮಯದಲ್ಲಿ ಅವರು ಶ್ವೇತಾ ಅಮೆರಿಕದಲ್ಲಿ ಸಾಮಾಜಿಕ ಕುಸಿತ ಎಂಬ ವಿಷಯದ ಕುರಿತು ಚರ್ಚಾ ಗುಂಪನ್ನು ಆಯೋಜಿಸಿದ್ರು. ಈ ವೇಳೆ ಅವರಲ್ಲಿ ಸ್ನೇಹ ಮೂಡಿ ನಂತರ ಪ್ರೀತಿಯಾಗಿತ್ತು. ಜೆಡಿ ವ್ಯಾನ್ಸ್ ಒಮ್ಮೆ ಉಷಾ ಅವರನ್ನ ತನ್ನ ಯೇಲ್ ಸ್ಪಿರಿಟ್ ಗೈಡ್ ಅಂತ ಕರೆದಿದ್ರು. ಯೇಲ್ ಕಾನೂನು ಶಾಲೆಯಿಂದ ಪದವಿ ಪಡೆದ ಒಂದು ವರ್ಷದ ನಂತರ ಅಂದ್ರೆ 2014ರಲ್ಲಿ ಈ ದಂಪತಿ ವಿವಾಹವಾಗಿದ್ರು. ಈಗ ಉಷಾ ಚಿಲುಕುರಿ ಮತ್ತು ಜೆಡಿ ವ್ಯಾನ್ಸ್ ಮೂರು ಮಕ್ಕಳ ಪೋಷಕರಾಗಿದ್ದು ಸಿನ್ಸಿನಾಟಿಯಲ್ಲಿ ವಾಸಿಸ್ತಾ ಇದ್ದಾರೆ. The hill ವರದಿಯ ಪ್ರಕಾರ ವ್ಯಾನ್ಸ್ ಮತ್ತು ಉಷಾ ಅವರಿಗೆ ಮೂವರು ಮಕ್ಕಳಿದ್ದಾರೆ. ಎವಾನ್ ಮತ್ತು ವಿವೇಕ್ ಎಂಬ ಇಬ್ಬರು ಗಂಡು ಮಕ್ಕಳು ಮತ್ತು ಮೀರಾಬೆಲ್ಲೆ ಎಂಬ ಮಗಳು ಇದ್ದಾಳೆ. ಇನ್ನು ಉಷಾ ಮತ್ತು ಜೆಡಿ ತಮ್ಮ ಕೌಟುಂಬಿಕ ಜೀವನವನ್ನ ಸಾಕಷ್ಟು ಖಾಸಗಿಯಾಗಿ ಇಟ್ಕೊಂಡು ಬಂದಿದ್ದಾರೆ. ಆದರೆ ಇಬ್ಬರು ಅನೇಕ ರಾಜಕೀಯ ಕಾರ್ಯಕ್ರಮಗಳಲ್ಲಿ ಒಟ್ಟಾಗಿ ಕಾಣಿಸಿಕೊಂಡಿದ್ದಾರೆ. 2022ರಲ್ಲಿ ಒಹಿಯೋ ಸೆನೆಟ್ ಸ್ಥಾನಕ್ಕಾಗಿ ನಡೆದ ಸ್ಪರ್ಧೆಯಲ್ಲಿ Donald Trump ಅನುಮೋದಿಸಿದ ನಂತರ ಉಷಾ ಅವರು ಜೆಡಿ ವ್ಯಾನ್ಸ್ ಅವರೊಂದಿಗೆ ರಿಪಬ್ಲಿಕನ್ ನಾಮನಿರ್ದೇಶನವನ್ನ ಗೆದ್ದಿದ್ರು ಮತ್ತು ಅಂತಿಮವಾಗಿ ಚುನಾವಣೆಯಲ್ಲಿ ಡೆಮೊಕ್ರೆಟಿಕ್ ಅಭ್ಯರ್ಥಿ ಟಿಮ್ ರಯಾನ್ ಅವರನ್ನ ಸೋಲಿಸಿದ್ರು. ವ್ಯಾನ್ಸ್ ಅವರ ರಾಜಕೀಯ ಜೀವನಕ್ಕೆ ಅವರ ಬೆಂಬಲದ ಜೊತೆಗೆ ಉಷಾ ಚಿಲುಕುರಿ ಅವರ ಸ್ವಂತ ಹಿನ್ನೆಲೆ ಕೂಡ ಸಾಕಷ್ಟು ಪ್ರಭಾವಶಾಲಿಯಾಗಿದೆ.